Welcome to our channel. Please subscribe my channel.
ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು ಗ್ರಂಥಾಲಯವನ್ನು ಕುರಿತು ಪ್ರಬಂಧವನ್ನು ತಿಳಿಯೋಣ. ಪೀಠಿಕೆ: ಜ್ಞಾನದ ಬಾಯಾರಿಕೆಯನ್ನು ಮತ್ತು ಜ್ಞಾನದ ಭಂಡಾರವನ್ನು ಪೂರೈಸಿ ವ್ಯಕ್ತಿಯ ವೈಯಕ್ತಿಕ, ಸಾಮಾಜಿಕ ಬೆಳವಣಿಗೆಗೆ ಉಪಯುಕ್ತವಾದ ವೇದಿಕೆಯನ್ನು ಒದಗಿಸುವ ದೇಗುಲವೇ ಗ್ರಂಥಾಲಯವಾಗಿದೆ. ವಿವರಣೆ: ಗ್ರಂಥಾಲಯವು ನಮ್ಮನ್ನು ಕತ್ತಲೆಯಿಂದ ಬೆಳಕಿನೆಡೆಗೆ ಕೊಂಡೊಯ್ಯುತ್ತದೆ. ದೈಹಿಕವಾಗಿ ಸಬಲರಾಗಲು ಸಮತೋಲನ ಆಹಾರ ಎಷ್ಟು ಮುಖ್ಯವೋ, ಮಾನಸಿಕ ಶಕ್ತಿಗೆ ಕಲಿಕೆಯು ಅತ್ಯಗತ್ಯ. ಗ್ರಂಥಾಲಯಗಳು ಜ್ಞಾನವನ್ನು ಹೆಚ್ಚಿಸಿಕೊಳ್ಳುವ ಮಾಧ್ಯಮಗಳಾಗಿವೆ. ಗ್ರಂಥಾಲಯಗಳಿಂದಾಗುವ ಉಪಯೋಗಗಳು: ಎಲ್ಲರೂ ಎಲ್ಲ ಪುಸ್ತಕಗಳನ್ನು ಕೊಳ್ಳಲು ಸಾಧ್ಯವಿಲ್ಲ. ಆಗ ಈ ಗ್ರಂಥಾಲಯಗಳಲ್ಲಿ ಉಚಿತವಾಗಿ ಪುಸ್ತಕಗಳನ್ನು ಪಡೆದು ಓದಿದ ನಂತರ ಹಿಂದಿರುಗಿಸಬಹುದು. ಸಾಹಿತ್ಯ, ಕಲೆ, ವಿಜ್ಞಾನ, ತಂತ್ರಜ್ಞಾನ, ರಾಜಕೀಯ, ಸಾಮಾಜಿಕ, ಧಾರ್ಮಿಕ ವಿಷಯಗಳಿಗೆ ಸಂಬಂಧಿಸಿದ ಪುಸ್ತಕಗಳನ್ನು ಪಡೆಯಬಹುದು. ಗ್ರಂಥಾಲಯಗಳಲ್ಲಿ ದಿನಪತ್ರಿಕೆಗಳು, ವಾರಪತ್ರಿಕೆಗಳು, ಮಾಸಪತ್ರಿಕೆಗಳು, ಕಾದಂಬರಿಗಳು, ಜರ್ನಲ್ಗಳು, ಶೈಕ್ಷಣಿಕ ಪುಸ್ತಕಗಳನ್ನು ಪಡೆಯಬಹುದು. ಗ್ರಂಥಾಲಯಗಳು ಹಿತವಾದ ಶಾಂತ ವಾತಾವರಣವನ್ನು ಹೊಂದಿದ್ದು ಓದಲು ಪ್ರಸಕ್ತ ಸ್ಥಳವಾಗಿದೆ. ಹೊಸ ಹೊಸ ಪುಸ್ತಕಗಳನ್ನು ಓದಿ ಜ್ಞಾನವನ್ನು ಹೆಚ್ಚಿಸಿಕೊಳ್ಳಬಹುದು. ಓದುವ ಮತ್ತು ಸಂಶೋಧನೆ ಮಾಡುವ ಮೂಲಕ ಗ್ರಂಥಾಲಯಗಳಲ್ಲಿ ನಮ್ಮ ಬಿಡುವಿನ ವೇಳೆಯನ್ನು ಆನಂದಿಸಬಹುದು. ನಮ್ಮ ಸರ್ವಾಂಗೀಣ ಅಭಿವೃದ್ಧಿಗೆ ಗ್ರಂಥಾಲಯಗಳು ಸಹಾಯಕವಾಗಿವೆ. ಜ್ಞಾನಾರ್ಜನೆಯ ಜೊತೆ ಮನರಂಜನೆ ಪಡೆಯಲು ಕತೆ, ನಾಟಕ, ಕಾವ್ಯಗಳ ಪುಸ್ತಕಗಳನ್ನು ಓದಬಹುದು. ಗ್ರಂಥಾಲಯಗಳಲ್ಲಿ ಅನುಸರಿಸಬೇಕಾದ ನಿಯಮಗಳು: ಗ್ರಂಥಾಲಯಗಳಲ್ಲಿ ಶಾಂತ ರೀತಿಯಿಂದ ವರ್ತಿಸಬೇಕು. ನಿಶ್ಶಬ್ದವಾಗಿ ಓದಬೇಕು. ಬೇರೆಯವರಿಗೆ ತೊಂದರೆಗಳನ್ನು ಮಾಡಬಾರದು. ಗ್ರಂಥಪಾಲಕರೊಂದಿಗೆ ಉತ್ತಮ ರೀತಿಯಲ್ಲಿ ನಡೆದುಕೊಳ್ಳಬೇಕು. ಪುಸ್ತಕಗಳನ್ನು ಓದಿ ಸರಿಯಾದ ಸ್ಥಳಗಳಲ್ಲಿ ಜೋಡಿಸಬೇಕು. ಪುಸ್ತಕಗಳ ಹಾಳೆಗಳನ್ನು ಹರಿಯಬಾರದು. ಉಪಸಂಹಾರ: ಪ್ರತಿಯೊಬ್ಬರೂ ಸಹ ಗ್ರಂಥಾಲಯಗಳ ಉಪಯೋಗಗಳನ್ನು ಪಡೆಯಬಹುದು. ನಮ್ಮ ಸರ್ವತೋಮುಖ ಬೆಳವಣಿಗೆಗೆ ಪುಸ್ತಕಗಳು ಅತ್ಯವಶ್ಯಕ. ಎಲ್ಲರೂ ಬಿಡುವಿನ ಸಮಯದಲ್ಲಿ ಗ್ರಂಥಾಲಯಗಳಿಗೆ ಹೋಗಿ ಉಚಿತವಾಗಿ ಜ್ಞಾನವನ್ನು ಹೆಚ್ಚಿಸಿಕೊಳ್ಳಬಹುದು.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.